ಈಗ ಇದು ಬರೀ ಫಿಲಮ್ ಅಲ್ಲ, ಹೇಟರ್ಸ್ ತಿಕ್ಕಕ್ ಬಿಡೋ ದೀಪಾವಳಿ ರಾಕೆಟ್ ಅನ್ಕೋಬಿಡ್ರಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹೇಟರ್ಸ್ಗೆಲ್ಲ ಬಗ್ನಿ ಗುಟ್ಟ, dboss ಫ್ಯಾನ್ಸ್ಗೆಲ್ಲ ಬಾಡಿ ಊಟ ಕೊಡ್ತಾ ಇದ್ದೆ, ಇಸ್ಕೊಂತ ಇರ್ಬೇಕು. ಹೇಳ್ತಾ ಇನ್ ಕೇಳ್ಕೊಳ್ರಿ, ಅಪ್ಪ ಅಪ್ಪನ್ ಕ್ರೇಜು ಅಪ್ಪನ್ ಕ್ರೇಜು ಅಂತಲ್ಲ, ಅಪ್ಪನ್ ಅಪ್ಪನ್ ಕ್ರೇಜು ನಾವ್ ತೋರಿಸ್ತೀವಿ.
ಬಾಯಿಲಿ ಸ್ವಲ್ಪ ಮುಖ ತೋರ್ಸು.
ಅಪ್ಪ ಆಗೋ ಯೋಗ್ಯತೆ ಇಲ್ಲ, ಅಪ್ಪನ್ ಹುಟ್ಟಿರೋ ಹೆಮ್ಮೆನೂ ಇದೆ. ಇದು dboss ಗೊತ್ತು. ಈ ಈ ಫ್ಯಾನ್ ಬೇಸ್ ನ ಬೀಟ್ ಮಾಡ್ಬೇಕಂದ್ರೆ ಅಪ್ಪನ್ ಹುಟ್ಟಿರ್ಬೇಕು ಅಂತ ಒಬ್ಬ ಹೇಳ್ದ.
ಮಗನೇ.
ಒಬ್ಬ ಹೇಳ್ದ, ಅಪ್ಪ ಆಗ ಅಪ್ಪ ಆಗೋ ಯೋಗ್ಯತೆ ಇದೆ, ಅಪ್ಪನ್ ಹುಟ್ಟೋ ಹೆಮ್ಮೆನೂ ಇದೆ. ಜೈ dboss. ಸಾಯೋರ್ಗು ಹೇಳೋದಂದ ಜೈ dboss.
शाबाश। मैं एक साधारण चूतिया होता तो पूछता ही वीडियो क्यों।
ಜೈ dboss, ಜೈ dboss. ಫಸ್ಟ್ ಹಾಫ್ ಆಯ್ತು, ಸೆಕೆಂಡ್ ಹಾಫ್ ಕೊಟ್ರೆ ರಿವ್ಯೂ ಎಲ್ಲ
ಎಲ್ಲ ಯೋಚ್ಕೊಂಡ್ಬಿಡ್ಬೇಕು. ಏಟರ್ಸ್ಗಳೆಲ್ಲ ಚಟಿಯಲ್ಲಿ ಯೋಚ್ಕೊಂಡ್ಬಿಡ್ಬೇಕು. ಹಿಮಾಲಯ ಪರ್ವತಕ್ಕೆ ಹೋಗಿ ಚಟಿ ಬೀಳ್ಸಿ ಕುತ್ಕೊಂಡ್ಬಿಡ್ಬೇಕು. ತಣ್ಣಗೆ ಬರ್ಲೇಬಾರ್ದು, ತಣ್ಣಗಾಗೋರ್ಗು ಅಲ್ಲೇ ಇರ್ಬೇಕು.
ಅಂತ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ? ಆ
ಅಷ್ಟೇ ಹೇಳೋದು. ನಮ್ಮ ಬಾಸಿಗೆ ನೀವ್ ಎಷ್ಟೇ ಅವಮಾನ ಮಾಡಿದ್ರು ನಾವ್ ಎತ್ತಿ ಮೆರ್ಸೋರ್ಗು ಬಿಡೋದೇ ಇಲ್ಲ. ನಮ್ಮ ಬಾಸ್ನ ಬಾಸ್ನ ಹೆಗಲ ಮೇಲೆ ಹಾಕೊಂಡ್
ಇಡೀ ಪ್ರಪಂಚ ಅವ್ರ ವಿರುದ್ಧ ನಿಂತ್ರು, ಅವ್ರ ವಿರುದ್ಧ ನಾವು ಸೆಲೆಬ್ರಿಟಿಗಳಿದೀವಿ.
ಸೆಲೆಬ್ರಿಟಿಗಳಿದೀವಿ ನಾವು.
ಮುಚ್ಕೊಂಡಿರಪ್ಪ, ಅವ್ನ ವಯಸ್ಕೊಂಡ್ ಬರ್ಬೇಡಿ.
ನಮ್ ಬಾಸ್ ನಮ್ ಯಾವತ್ತು ನಮ್ ಬಾಸ್ನ
ಆಗಿನ ಕಾಲಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಈಗಿನ ಕಾಲಕ್ಕೆ ನಮ್ ಚಾಲೆಂಜಿಂಗ್ ಸ್ಟಾರ್ darshan.
ಈ ಕ್ರೇಜ್ ನ ಮುಂದೆ ಯಾರು ಮಾಡಕ್ ಹೋಗಲ್ಲ, ಮುಂದೆ ಮಾಡೋದು ಇಲ್ಲ, ಯಾವನ್ ಕೈಲೂ ಆಗೋದು ಇಲ್ಲ. ಈ ರೆಕಾರ್ಡ್ ನ ಮುರಿಬೇಕಂದ್ರೆ ಅವ್ನ್ ನೆಣೆ ಹಾಕೊಂಡ್ಬಿಡ್ತಾನ ಅಷ್ಟೇ.
ಏನ್ ಇನ್ನ ಫಸ್ಟ್ ಹಾಫ್ ಮುಗ್ದಿದೆ, ಫಸ್ಟ್ ಹಾಫ್ ಅಲ್ಲೇ ಭರ್ಜರಿ ಹಬ್ಬ ಆಗಿದೆ. ಇನ್ನು ಸೆಕೆಂಡ್ ಹಾಫ್ ವೆಯ್ಟ್ ಮಾಡ್ತಾ ಇದೀವಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅಂತೂ ಅಭಿಮಾನಿಗಳು ಕಿರ್ಚಾಡ್ತಿದ್ದವರು ಕೂತ್ಕೊಂಡು ಒಂದ್ ಅಕ್ಷರ ಮಾತಾಡದೆ ಕೂತ್ಕೊಂಡು ಕಣ್ ಮಿಟುಕ್ಸ್ದಂಗ್ ನೋಡ್ತಾ ಇದ್ರು. ಈ ಫಿಲಮ್ darshan ಸರ್ ಕರಿಯರ್ ಅಲ್ಲೇ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಆಗುತ್ತೆ.
ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ.
ನಾನು darshan ಅಭಿಮಾನಿ ಅಂತಲ್ಲ, ನಾನೊಬ್ಬ ಚಲನಚಿತ್ರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಈ ಫಿಲಮು ಇನ್ನೊಂದು ಇತಿಹಾಸನೇ ಸೃಷ್ಟಿ ಮಾಡುತ್ತೆ.
ಹಳೇ ಟ್ಯೂನು, ಹೊಸ ಲಿರಿಕ್ಸು.
ಅಣ್ಣ, ಇಂಡಸ್ಟ್ರಿ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಫಸ್ಟ್ ಹಾಫ್ ಇಂಟರ್ವಲ್ ಬ್ಲಾಕ್ ಒಂದು ಅಲ್ಟಿಮೇಟ್ ಆಗಿದೆ. ಅಂಡ್ ಬಾಸ್ನ ತುಂಬಾ ಶೇಡ್ಸ್ ಅಲ್ಲಿ ತೋರಿಸಿದ್ದಾರೆ. ಎಲ್ಲ ಬಂದು ನೋಡ್ಬೇಕು ಸಿನಿಮಾನ, ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡೋ ಸಿನಿಮಾ. ಅಂಡ್ ಎರಡು ವರ್ಷ ಕಾದಿದ್ಕೂ ಬರ್ತಿದೆ. ಡಿ ಬಾಸ್ಗೋಸ್ಕರ ಸೆಕೆಂಡ್ ಹಾಫ್ ವೇಟ್ ಮಾಡ್ತಾ ಇದೀವಿ. ಅಂಡ್ ಶೂರ್ ಬ್ಲಾಕ್ ಬಸ್ಟರ್ ಅದಂತೂ ಗ್ಯಾರಂಟಿ.
ನಿಮ್ಮ ಅಮ್ಮನ ಪಿಂಡ.
ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅಭಿಮಾನಿ, ಆದರೆ ನಾನು darshan ಸರ್ ಅಂದ್ರು ಕೂಡ ತುಂಬಾ ಇಷ್ಟ. ನಮ್ಮ ಬಾಸ್ ಯಶ್ ಬಂದ್ಬಿಟ್ಟು ಸಿಂಹ ಇದ್ದಂಗೆ ಪ್ರಪಂಚನ ಬೇಟೆ ಆಡಕ್ ಹೋಗೋರೆ. ನಮ್ಮ darshan ಸರು ಆನೆ ಇದ್ದಂಗೆ ಕರ್ನಾಟಕನ ನಿಯತ್ತಾಗಿ ಕಾಯ್ತವ್ರೆ.
ತುಂಬಾ ದುಶ್ಮನ್.
ಅಡ್ವಾನ್ಸ್ ಬುಕಿಂಗ್ ಬಿಟ್ಟಾಗಿಂದ ಯಾವ ತರ ಕ್ರೇಜ್ ಇದೆ, ಯಾವ ತರ ಪ್ರಮೋಷನ್ಸ್, ಯಾವ ತರ ಬೆಳವಣಿಗೆಗಳು ನೀವೇ ನೋಡ್ತಾ ಇದ್ದೀರಾ. ಡಿಸೆಂಬರ್ ನಮ್ದು, ಡೆವಿಲ್ is back, boss ಬಂದಾಗಿದೆ ಅಷ್ಟೇ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಜೈ D boss.
D boss devil December ಅಂತಾನೆ ಡಿಸೆಂಬರ್ ನಮ್ ಬಾಸ್ಗೆ ಕೊಟ್ಬಿಟ್ಟಿದೀವಿ. ಯಾರು ಅಡ್ಡ ಬಂದ್ರು ಅಷ್ಟೇ, ಹೋಗ್ಬಿಡ್ತೀರಾ ಮನೆಗೆ. ಬಾಸ್ ಇದು ಡಿಸೆಂಬರ್ ಪೂರಾ ಬಾಸ್ತು, ಡಿಸೆಂಬರ್ ಅಲ್ಲ ಜನವರಿ ಪೂರಾ ಬಾಸ್ದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಪಕ್ಕ ಜೈ ಡಿ ಬಾಸ್
ಅಷ್ಟೇ. ದೀಪಾವಳಿ, ಹೋಲಿ, ಚಿತ್ರಾನ್ನ, ಮೊಸರನ್ನ, ಬುಂದಿ ಎಲ್ಲ ಅಕ್ಕ ಯಾರು ಬೇಕು ಬರ್ರಿ, ಕೊಡ್ತಾ ಇರ್ತೀವಿ, ಹಂಚ್ತಾ ಇರ್ತೀವಿ, ತಗೊಂಡೋಗ್ರಿ.
ಅಣ್ಣ, ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಅದನ್ನೆಲ್ಲ ಯಾಕೆ ಎತ್ತುತ್ತೀಯ?
ಅದು ಏಟರ್ಸ್ಗಳ್ಗಂತಲ್ಲ, ಎಲ್ಲರಿಗೂ ಬರ್ರಿ. ಅನ್ನದಾನ ಇದೆ, ಎಲ್ಲ ಇದೆ, ಸರಿನಾ? ಎಲ್ಲ ಮಾಡ್ತೀವಿ, ಎಲ್ಲ ತಿನ್ಕೊಂಡೋಗ್ರಿ. ನಿಮ್ಮ ಮೀಡಿಯಾದವ್ರಿಗೂ ಅಷ್ಟೇ, ಆರಾಮಾಗಿ ಮೈಕ್ ಇಡ್ರಿ ಸೈಡಿಗೆ, ಊಟ ಮಾಡ್ರಿ, ಹೋಗ್ರಿ, ಮಲ್ಕೊಳ್ರಿ ಅಷ್ಟೇ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ನೆಮ್ಮದಿಯಾಗಿರ್ಬೇಕು, ಆದ್ರೆ ನಮ್ಮ ಬಾಸಂಗ್ ಸಿ ಎಂ ಆಗ್ಬೇಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ನಮ್ಮ ಜನಗಳೆಲ್ಲ ಓಟ್ ಹಾಕೋದಾದ್ರೆ ನಮ್ darshan ಅವರು ನಾ ನೋಡಿ ಓಟ್ ಹಾಕ್ಬೇಕಿನ್ಮೇಲೆ. ಯಾರೇ ಓಟ್ ಹಾಕೋದಾಗ್ಲಿ darshan ಅಣ್ಣ ಯಾವ ರೀತಿ ಹೇಳಿದ್ರು ಆ ರೀತಿ ಈಗಿನ ಸಿ ಎಂ ಗಳನ್ನ ನೋಡ್ಕೊಂಡು ಓಟ್ ಹಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದೇ darshan ಗೆ ಓಟ್ ಹಾಕ್ಬೇಕು. ಪಿಕ್ಚರ್ ಮಾತ್ರ ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗಿ ಬಂದು.
ದಯವಿಟ್ಟು ನೀವು ಬಾಯಾಗ ತುಂಬಿಕೊಂಡ್ರು ಎಲ್ಲಡಿಕೆ ಊದ್ ಬಂದ್ ಮಾತಾಡ್ತೀರಿ ಅಂತ ನಾನು.